ಡೋನರ್ ಸ್ಪರ್ಮ್ಸ್ನ ನಾವು ಯೂಸ್ ಮಾಡಿಕೊಂಡು I U I ಮಾಡೋದಾ ಅಥವಾ I V F ಮಾಡೋದಾ? ಸೊ ಈ ಡೋನರ್ ಸ್ಪರ್ಮ್ಸ್ I U I ಅನ್ನೋದನ್ನು ನಾವು ಮೊದಲಾಗಿ ಸಜೆಸ್ಟ್ ಮಾಡ್ತೀವಿ, ಯಾವಾಗ ಬೇರೆ ಫ್ಯಾಕ್ಟರ್ಸ್ ಏನೂ ಇರೋದಿಲ್ಲ. ಅಂದರೆ ನಾಲ್ಕು ಫ್ಯಾಕ್ಟರ್ ನಾವು ಹೇಳಿದಾಗೆ ತುಂಬ ಇಂಪಾರ್ಟೆಂಟು. ಒಂದು ಸ್ಪರ್ಮ್ ಫ್ಯಾಕ್ಟರು, ಎರಡನೇದು ಯೂಟ್ರಸ್ಸು, ಮೂರನೇದು ಈ ಎಗ್ ಕೌಂಟು ಕರೆಕ್ಟಾಗಿರೋದು, ಟ್ಯೂಬು ಓಪನ್ ಆಗಿರೋದು. ಸೊ ಈ ಇಂಥ ಸಿಚುವೇಷನಲ್ಲಿ, ಫರ್ಟಿಲಿಟಿ ಇಶ್ಯೂಸ್ನಲ್ಲಿ, ಇವಾಗ ಅವ್ರಿಗೆ ಅಜೂಸ್ಪರ್ಮಿಯಾ ಇತ್ತು ಮತ್ತು ಅವ್ರಿಗೆ ಡೋನರ್ ಸ್ಪರ್ಮ್ಸ್ ಅವಶ್ಯಕತೆ ಇತ್ತು ಅಂತ ಹೇಳಿದಾಗ ಈ ಮೂರು ಫ್ಯಾಕ್ಟರ್ನ ನಾವು ಈ ಪೇಷಂಟ್ನಲ್ಲಿ ನಾವು ಅನಲೈಸ್ ಮಾಡ್ತೀವಿ. ಸೊ ಅವ್ರದ್ದು ಎಗ್ ಕೌಂಟ್ ಕಡಿಮೆ ಇದ್ದರೆ ಅಥವಾ ಅವ್ರ ಏಜು ತರ್ಟಿ ಫೈವ್ಗಿಂತ ಜಾಸ್ತಿ ಇದ್ದರೆ ಮತ್ತು ಅವ್ರಿಗೆ ಟ್ಯೂಬ್ಸ್ ಎಲ್ಲ ಬ್ಲಾಕ್ ಆಗಿದ್ದಾಗ ನಾವು I V ಎಫ್ನೇ ನಾವು ಸಜೆಸ್ಟ್ ಮಾಡ್ತೀವಿ. ಸೊ ಇಲ್ಲ, ಅವ್ರ ಏಜ್ ಕಡಿಮೆ ಇದೆ ಮತ್ತು ಬೇರೆ ಫ್ಯಾಕ್ಟರ್ಸ್ ಎಲ್ಲ ಕೂಡ ನಾರ್ಮಲ್ ಆಗಿದೆ ಅಂತ ಹೇಳಿದಾಗ ನಾವು I U ಐಯಲ್ಲಿ ಅವ್ರಿಗೆ ಸಕ್ಸಸ್ ಆಗೋ ಚಾನ್ಸಸ್ ಚೆನ್ನಾಗಿರುತ್ತೆ ಅಂತ ನಾವು ಕೌನ್ಸಿಲ್ ಮಾಡ್ತೀವಿ. ಸೊ ಡೋನರ್ ಸ್ಪರ್ಮ್ಸ್ ಯುಟಿಲೈಸ್ ಮಾಡಿಕೊಂಡು ಈ I U ಐನಾದರೂ ಮಾಡ್ಬೋದು, I V ಎಫ್ನಾದರೂ ಮಾಡ್ಬೋದು.